ಎಲ್ಲರಿಗೂ ನಮಸ್ಕಾರ. ಹನುಮ ಜಯಂತಿಯ ಶುಭಾಶಯಗಳು. ಇವತ್ತು ನಮ್ಮೂರಲ್ಲಿ ಹನುಮ ಜಯಂತಿ ಯಾವ ಥರ ಮಾಡಿದರು, ಹಾಗೆ ಮತ್ತು ನನ್ನ ಚಿಕ್ಕ ಮಗಳಿಗೆ ಇವತ್ತು ತಲೆ ಕೂದಲು ತೆಗ್ಸಿದ್ವಿ, ಹಾಲಾಗಿರುತ್ತೆ. ಬನ್ನಿ ಲಾಗ್ನ ಕಂಟಿನ್ಯೂ ಮಾಡೋಣ. ಅದಕ್ಕೂ ಮೊದಲು ನನ್ನ ಲಾಗ್ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಇಷ್ಟ ಆದರೆ.
ಜೋರ ದಾಟು ನೋಡೋಣ ಹೆಂಗ್ ದಾಟ್ತೀಯ. ದಾಟ್ಬೇಕು.
ಓಕೆ, ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಈ ಕಡೆ ಅಶ್ ಬಾ, ಹುಲಿ ಮ್ಯಾಗ ಬಾ, ಹುಲಿ ಮೇಲೆ. ನಿಧಾನ ನಿಧಾನ ನಿಧಾನ. ಹಾಂ,
ಇವತ್ತು ಸೋಮವಾರ ಆಗಿರೋದ್ರಿಂದ ಅವಳಿಗೆ, ಚಿಕ್ಕ ಮಗಳಿಗೆ ನಾವು ತಲೆ ಕೂದಲು ತೆಗಿಸ್ಬೇಕಾಗಿತ್ತಲ್ಲ, ಹಂಗಾಗಿ ಹೊರಟ್ವಿ. ಅಂದರೆ ಇಲ್ಲೇ ಇದೇ ಊರಲ್ಲೇ ನಮ್ಮದು ಮನೆ ದೇವರಿದೆ, ಹಂಗಾಗಿ ಅಲ್ಲಿಗೆ ಕೊಡೋದು ನಾವು. ಈ ಚಿಕ್ಕ ಮಗಳು, ಸಾರಿ ದೊಡ್ಡ ಮಗಳು ಕೂಡ ಇಲ್ಲೇ ಕೊಟ್ಟಿದ್ವಿ. ಫಸ್ಟ್ ತಲೆ ಕೂದಲು ಫಸ್ಟ್ ಇಲ್ಲೇ ಕೊಡೋದು ನಾವು, ಮಲ್ಲಿಕಾರ್ಜುನ ಸ್ವಾಮಿ ಅಂತ ಹೇಳ್ಬಿಟ್ಟು, ಹಂಗಾಗಿ ಅಲ್ಲಿಗೆ ಹೊರಡ್ತಾ ಇದ್ವಿ. ಅಂದರೆ ಹನುಮ ಜಯಂತಿದು ಕೂಡ ಲಾಗ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ನನಗೆ ವಿಡಿಯೋ ಎಡಿಟಿಂಗ್ ಸ್ವಲ್ಪ ಮಾಡೋದಕ್ಕೆ ಲೇಟ್ ಆಯಿತು. ಅಂದರೆ ಮನೇಲಿ ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಡೈಲಿ ಕಣ್ಣು ಹಾಕೋಕ್ಕಾಗ್ತಾಯಿಲ್ಲ. ಹಂಗಾಗಿ ಪ್ಲೀಸ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಳೆ.
ಹಾಗೆ ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೈನಲಿ ಇವಾಗ ದೇವಸ್ಥಾನದ ಹತ್ರ ಬಂದ್ವಿ.
ಹಾಂ,
ಇಲ್ಲಿ ಇನ್ನು ಮಾಮೂಲಿ ಪೌರ್ಣಮಿ ಕಟ್ಲೆ ಅಂತ ಮಾಡ್ತಾರೆ.
ಏನು ತೋರ್ಸಕತ್ತಿ?
ಪೌರ್ಣಮಿ ದಿನ ಇಲ್ಲಿ ಅಂದರೆ ಅಣ್ಣ ತಮ್ಮಳು ಮನೆಯವರು ಅಂತ ಇರ್ತಾರೆ.
ಬಾ ಇಲ್ಲಿ ಬಾ ಮನೇಲಿ.
ಅವ್ರ ಅಣ್ಣ ತಮ್ಮಳು ಮನೆಯವರೆಲ್ಲ ಬಂದುಬಿಟ್ಟು ತಿಂಗಳ ಪೌರ್ಣಮಿ ದಿನ ಬಂದುಬಿಟ್ಟು ಪೂಜೆ ಮಾಡಿಸ್ಬಿಟ್ಟು ಅಭಿಷೇಕ ಅಂತ ಮಾಡ್ತಾರೆ.
ಇಲ್ಲಿ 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 ಇಲ್ಲಿ. ನಿಧಾನ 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 ನಿಧಾನಕ ನಿಧಾನಕ.
ಅಭಿಷೇಕ ಮಾಡಿಸಿ ಊರ ಜನಕ್ಕಾದರೂ ಊಟ ಅವ್ರವರು ಇಷ್ಟ ತಕ್ಕಂಗೆ ಅವ್ರಿಗೆ ಬೇಕಾದವ್ರಿಗೆಲ್ಲ ಹೇಳ್ಕೊಬೋದು. ಇಲ್ಲ ಊರ ಜನನೂ ಬಂದು ಹಣ್ಣುಕಾಯೆಲ್ಲ ಮಾಡಿಸ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ.
ಯಾವ
ಇವಾಗ ನಾವಿನ್ನೇನು ತಲೆ ಕೂದಲು ತೆಗಿಸ್ಬೇಕಾಗಿತ್ತು, ಹಂಗಾಗಿ ನಾವು ಪೌರ್ಣಮಿ ದಿನ ಬರಬೇಕು ಅಂದ್ಕೊಂಡ್ವಿ.
ಇಲ್ಲಿ ಬಂಗಾರ
ಬಟ್ ಅವತ್ತು ನಮ್ಮ ಮನೆಯವ್ರು ಬೆಂಗ್ಳೂರಿಗೆ ಹೊಂಟಿದ್ರು ಅಂತ ಹೇಳ್ಬಿಟ್ಟು ಅವತ್ತು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೋಮವಾರ ಆಗಿರೋದ್ರಿಂದನೇ ಸೋಮವಾರನೇ ಬಂದ್ವಿ.
ಜಾನು
ಇವಾಗ ಅವಳಿಗೆ <clears throat> ನೋಡಿ ಎಷ್ಟು ಆಟ ಆಡ್ತಾ ಇದ್ದಾರೆ ನನ್ನಿಬ್ಬರು ಮಕ್ಕಳು ಕೂಡ.
ಇಲ್ಲಿ ಜಾನು ಜಾನು ಲೋಲಿ. ಈ ಕಡೆ ತಿರುಗಿ ನೀನು. ಏ, ಎಲ್ಲಿಗೆ ಹೋಗ್ತಿಲ್ಲ ಜನಮ್ಮ? ಜೇಜಿ ಕೈ ಮುಗಿತೀಯಾ? ಕೈ ಮುಗಿಯಪ್ಪ ಜೇಜಿಗೆ ಕೈ ಮುಗಿ. ಬರ್ತಾಳೆ ಬಾ ಅನ್ನರ್ಗೆ ನೀನು ಬಾ, ಈ ಕಡೆ ಬಾ ನೀನು. ಹ್ಞೂ
ದೇವ್ರು ಒಳ್ಳೇದ್ ಮಾಡಪ್ಪ ಅನ್ನು ಜನ.
ಹ್ಞೂ ಹ್ಞೂ ಆಮೇಲೆ
ಒಳ್ಳೆ ಬುದ್ಧಿ ಕೊಡಪ್ಪ, ಎಲ್ಲ ಚೆನ್ನಾಗಿ ಮಾಡಪ್ಪ ಅನ್ನು ಜನ.
ಹ್ಞೂ
ಅವ್ರ ಅಪ್ಪಾಜಿ ತಲೆ ಕೂದಲು ತೆಗ್ಸೋದಕ್ಕೆ ಬಾಳೆದೆಲೆ ಬೇಕು ಅಂತ ಬಿಟ್ಟು ಬಾಳೆದೆಲೆ ತರೋಕೆ ಹೋಗಿದ್ರು. ಹಾಗೆ ನಾವು ಅಲ್ಲಿ ದೇವಸ್ಥಾನದೆಲ್ಲ ಕ್ಲೀನ್ ಮಾಡ್ತಾಯಿದ್ರು, ಪೂಜಾರು ಬಂದಿದ್ರು. ಅವ್ರು ಕ್ಲೀನ್ ಮಾಡೋರ್ಗು ಏನು ಮಾಡೋದು ಅಂತ ಹೇಳ್ಬಿಟ್ಟು ಈ ಕಡೆ ಸೈಡಲ್ಲಿ ಬಂದು ಪಾಪರ್ನ ಆಟ ಆಡಿಸ್ತಾ ಇದ್ದೆ.
ಇಲ್ಲಿ ಎಲ್ಲ ಮಲ್ಲಿಗೆ ಹೂವು ಇದು ಅಂತ ಹೇಳ್ಬಿಟ್ಟು ಮಲ್ಲಿಗೆ ಹೂವನ್ನೆಲ್ಲ ಕೊಯ್ಯೋಣ ಅಂತ ಹೇಳ್ಬಿಟ್ಟು ಬಂದೆ.
ಹಾಗೆ
ದೇವ್ರಿಗೂ ಆಗುತ್ತೆ ಅಂತ ಹೇಳಿ ಎಷ್ಟೊಂದು ಇದ್ದಾವೆ, ಸುಮ್ಮನೆ ವೇಸ್ಟ್ ಆಗುತ್ತೆ, ಯಾರು ಕೊಯ್ಯಲ್ಲ ಅನಿಸುತ್ತೆ.
ಒಂದು ಎಷ್ಟು ತಿಂಗಳು?
ಈಗ ಡಿಸೆಂಬರ್ 5 ಕಳೆದ ಒಂದು ವರ್ಷ ಆಗುತ್ತೆ. ಹ್ಞೂ, ವರ್ಷ ಕಳೆದ ತಕ್ಷಣ ಅಂತ ಡಿಸೆಂಬರ್ 5ನೇ ತಾರೀಕಿಗೆ ಒಂದು ವರ್ಷ.
ಡಿಸೆಂಬರ್ ಕಳೆದ.
ಅಂದರೆ ತಲೆ ಕೂದಲು ತೆಗಿಯೋರು ಕೂಡ ಬಂದರು. ಅವರೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು ಏನೇನು ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಪೂಜೆ ಮಾಡು ಅಂತ ಹೇಳಿದರು. ನಾನು ಅಲ್ಲಿ ಪೂಜೆಗೆ ಏನೇನು ಬೇಕು ತೊಗೊಂಬಂದಿದ್ನಲ್ವ, ಹಂಗೆ ಅಲ್ಲಿ ಪೂಜೆ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ತಿದ್ದೆ. ಅವ್ರಿಗೆ ಏನೇನೋ ಕೊಡಬೇಕಾಗಿತ್ತಲ್ಲ, ಹಂಗಾಗಿ.
ಅಲ್ಲಿ ಇಡು, ಅಲ್ಲಿ ಇಡಪ್ಪ, ಅಲ್ಲಿ ಇಡು. ನಾವು ತಗೊಂಡು ಬಳೆ ಸಮೇತ ತಗೋ. ಇಲ್ಲ ಇಲ್ಲ ಇಡಪ್ಪ ಇಲ್ಲಿ. ಇಡಪ್ಪ. ಹ್ಞೂ, ಹೂವು ತೆಗಿದೆ ಕಾಣ್ತೇವೆ. ಪಾಪ ಹೋಗ್ತೈತೆ ನೋಡು. ಇಲ್ಲ, ಪಾಪ ಮನೆ ಕೊಟ್ಕೊಂಡು.
ತುಂಬ ಜನಕ್ಕೆ ನನ್ನ ಕ್ಯಾಮ್ರಾ ಕ್ಲಿಯರಿಟಿ ಇಲ್ಲ, ಹಂಗಾಗಿ ನೋಡೋಕ್ಕೆ ಇಂಟ್ರೆಸ್ಟ್ ಬರ್ತಾ ಇಲ್ಲ. ಬಟ್ ಏನು ಮಾಡೋದು, ಪ್ರಾಬ್ಲಮ್ಸ್ಗಳು ಹಂಗೆ ಒಂದೇ ಥರ ಇರ್ತಾವಲ್ವ, ಹಂಗಾಗಿ ನಾನು ಫೋನ್ ತೊಗೊಳಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ದಿನ ನಾನು ತೊಗೊಳ್ತೀನಿ. ಫೋನ್ ತೊಗೊಂಡು ನಿಮಗಿನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಹಾಕಬೇಕು ಅಂತ ನನಗೂ ಆಸೆ ಇದೆ. ಬಟ್ ಏನು ಮಾಡೋದು, ಮನೆ ಪರಿಸ್ಥಿತಿಗಳು ಆ ಥರ ಇಲ್ಲ. ತೊಗೊಳ್ತೀನಿ ನಾನು ಸ್ವಲ್ಪ ದಿನದಲ್ಲಿ. ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವೆಷ್ಟು ನನಗೆ ಸಪೋರ್ಟ್ ಮಾಡ್ತೀರಾ, ನಾನು ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವಾಗ ಫೈನಲಿ ತಲೆ ಕೂದಲಿಗೆಲ್ಲ ರೆಡಿ ಮಾಡ್ಕೊಂಡ್ವಿ.
ಊರಾಗ ಒಂದೈತಿ, ಕಾಶ್ಮೀರದಿಂದ ಬಂದವೆ.
ಇವಾಗ ಪೂಜೆ
ಎಲ್ಲಿ ಕಾಶ್ಮೀರ?
ಓ
ಮಾಡಿಬಿಟ್ಟು ಪಾಪುಗೆ ತಲೆ ಕೂದಲು ತೆಗ್ಸೋದು.
ಬೇರೆ ಬೇರೆ ತಿಂಗಳಿಗೆ ಅಲ್ಲಿಂದ ಬಂದವೆ.
ಹಾಂ,
ಅದು ಬೇಗ ತಕ್ಕಂಬರ್ತೀನಿ ತಡಪ್ಪ ಅಂತ
ಹಾಂ.
ಬಂದು ಬಂದು
ಅಭಿಷೇಕ ಮಾಡ್ತಾ ಇದ್ದಾರೆ. ಇದು ಇದು ಮಾಡ್ತಾರೆ ಅವರು, ತಳಿಗೆ ಮಾಡ್ತಾ ಇದ್ದಾರೆ.
ಹಾಂ,
ಊಟ ಊಟ
ವರ್ಷ ಹೇಳಪ್ಪ.
ಕಾಲದಾಗೆ
ಓ,
ಹ್ಞೂ
ಏನೇನೋ ಒಂದೊಂದು.
ಅಂಕಲ್ಗೆ ಏನೋ ಕಾಲು ಮುರಿದಿತ್ತಂತೆ, ಹಂಗಾಗಿ ಅವರು ಕೂಡ ರಾಡ್ ಹಾಕ್ಸಿದ್ರು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಎಲ್ಲ
ನಾವು ರಾಡ್ನೇ ಹಾಕ್ಸಿದ್ವಿ.
ಹೇಗೆ
ಮಾತಾಡ್ತಾ ಇದ್ರು.
ಹ್ಞೂ.
ಮನೇಲೇ ಜಾರ್ ಬಿದ್ದ ಅದೇ.
ತೆಗ್ಸಿಲ್ವಾ ಇನ್ನೂ ಹಂಗಾದ್ರೆ?
ಹಾಂ, ಇಲ್ಲ, ರಾಡ್ ಹಾಕೈತಿ,
ತೆಗ್ಸಿಲ್ವಾ? ಅದೇ ಹಾಕ್ಸಿದ್ಮೇಲೆ ತೆಗಿಸ್ತಾರಲ್ಲ, ಮತ್ತೆ ತೆಗ್ಸಲ್ವಾ?
ತಗ್ಸಲ್ಲ. ನಮ್ಮದು ಲೈಫ್.
ಎಳೆ ಕಾಲ ಆದ್ರೆ ತೆಗಿಸ್ತಾರೆ,
ಹ್ಞೂ, ಹಂಗೆ ಹಂಗೆ
ಹ್ಞೂ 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 ಲೈಫ್ ನಮ್ಮದು.
ವಯಸ್ಸಾದ್ಮೇಲೆ ಆಫ್ಟರ್ 40 ತೆಗ್ಸಲ್ಲ.
ಭಾಳ ಕೇರ್ಫುಲ್ಲಾಗಿರ್ಬೇಕು ಹಂಗಾದ್ರೂ.
ಹ್ಞೂ, ಏನು ಒಂಚೂರು ಹೆಚ್ಚು ಕಮ್ಮಿ ಆಗಂಗಿಲ್ಲ.
ಎಲ್ಲಿಗೆ
ಹಾಂ ಹಾಂ ಹಾಂ.
ಹ್ಞೂ, ಇಲ್ಲಿಂದ.
ಹಾಕ್ಸಿರಯ್ಯ?
ಏಲ ಏಲ
ಇಲ್ಲ ಇಲ್ಲ ಇಲ್ಲ.
ಚಿನ್ನ ಇಲ್ಲಿ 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 ಜಾನು ಬಂಗಾರ.
ಮುತ್ತ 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 ಕೊಡೋಣ ಮುತ್ತ. ಮುತ್ತ ಕೊಡೋಣ ಮುತ್ತ.
ಆಯ್ತು ಆಯ್ತು ಆಯ್ತು
ಆಯ್ತು ಆಯ್ತು.
ಮುತ್ತ ಕೊಡೋಣಪ್ಪ.
ಆಗೋಯ್ತು. ಚಿನ್ನ ಚಿನ್ನ.
ನಿನ್ನ ಚಿನ್ನಮ್ಮ ಕೆಂಪಗಾಗೋತು ಹೇಳಪ್ಪ.
ಪಾಪ ನನ್ನ ಮಗಳು ಸಿಕ್ಕಾಪಟ್ಟೆ ಹತ್ಬಿಟ್ಲು. ಅದೇ ಒಂಥರ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ತೆಗಿಸ್ಲೇಬೇಕಾಗುತ್ತೆ. ಫೈನಲಿ ಎಲ್ಲ ತೆಗ್ಸಾಗಿತ್ತು. ಅವಳಿಗೆಲ್ಲ ಡ್ರೆಸ್ ಹಾಕ್ಬಿಟ್ಟು ದೇವಸ್ಥಾನಕ್ಕೆ ಅಂದರೆ ಹಣ್ಣುಕಾಯಿ ಮಾಡಿಸ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಬೇರೆ ಒಂದು ಯಾವುದೋ ಫಂಕ್ಷನ್ ಇದೆ ರೇಷ್ಮೆದು ಅಂತ ಹೇಳ್ಬಿಟ್ಟು ಹೊರಟಿದ್ರು.
ಕೈ ಮುಗಿ, ಕೈ ಮುಗಿಯಪ್ಪ.
ಕೈಮಗಿರಿ ಎಲ್ಲ.
ಚಿನ್ನ.
ನಡ್ರಿ ನಡ್ರಿ, ಗೊತ್ತಾತ್. ಅವ್ನು ಕೊಬ್ಬರಿನು ಕಾಯ್ತಾ ಕುಂತಾನೆ.
ಹೌದಾ, ಬಂದಿತ್ತಂತ?
ಹ್ಞೂ, ಅವಾಗಲೇ ಬಂದಿದ್ದ ನಂಗೆ ತರ.
ಇವಾಗ ನನ್ನ ಮಗಳ ಮಂಡೆ ತೆಗ್ಸ್ಕೊಂಡು ಹೊರಟ್ವಿ.
ಇಕ್ಕ ತಳಮ್ಮ ನನ್ನ ಬೈಕ್.
ಜಾನು, ಜಾನಮ್ಮ, ಇಲ್ಲಿ ಬನ್ನಿ.
ಅದು ಯಾವುದೋ ಲೋಕ ಝೂನ್ ಬೇರೆ ಸ್ವಲ್ಪ ರೆಡ್ಸು ಅಂತ ನೋಡ್ದ ಅನ್ಸುತ್ತೆ ಯೋಗಣ್ಣ ಅವನು.
ಹಾಗೆ ದೇವಸ್ಥಾನದ ಹತ್ರ ಹೋಗೋಣ ಅನ್ಕೊಂಡ್ವಿ. ದೇವಸ್ಥಾನದ ಹತ್ರ ಹೋಗೋಕ್ಕೂ ಮುಂಚೆ ನನ್ನ ಮಗಳು ಇಬ್ಬರು ಹೆಣ್ಮಕ್ಳು ನನಗೆ ಅವರಿಬ್ಬರು ಅಪ್ಪ ಮಾಡ್ತಾರೇ ಇವರಿಬ್ಬರು ಮಾಡ್ತಿದ್ರು. ತುಂಬ ಖುಷಿ ಆಗ್ತಿತ್ತು. ನನ್ನ ಚಿಕ್ಕ ಮಗಳಂತೂ ಅಕ್ಕ ಯಾವ ಥರ ಮಾಡ್ತಿದ್ದಳು ಅದೇ ಥರ ಮಾಡ್ತಾಯಿದ್ಲು. ಫೈನಲ್ ಇವಾಗ ಹೊರಟ್ವಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬಾ.
ಲೈಟ್ ಕಳ್ಕೊಂಬರ್ತೀರಾ? ಜೈ ಶ್ರೀರಾಮ್. ಚಿನ್ನ, ಇಲ್ಲಿ ಇಲ್ಲಿ.
ಇವತ್ತು ಹನುಮ ಜಯಂತಿ ಆಗಿರೋದ್ರಿಂದ ಮೆರವಣಿಗೆ ಮಾಡ್ತಾರೆ. ಹಂಗಾಗಿ ನಾವು ದೇವಸ್ಥಾನ ಹತ್ರ ಹೊರಟಿದ್ವಿ. ನಾನು, ನಮ್ಮ ಮನೆಯವರು, ನನ್ನ ಮಗಳು. ದೊಡ್ಡ ಮಗಳು ಆಲ್ರೆಡಿ ಹೋಗಿದ್ಲು.
ಕಾಣಲ್ಲ ನೀಟಾಗಿ.
ಅಮ್ಮ, ಪಪ್ಪ ಎಲ್ಲೋದು?
ಸುಮ್ಮನೆ ಇರು, ಕುತ್ಕ ನೀನು.